ಹಾಯ್, ಹಲೋ, ನಮಸ್ತೆ, welcome back to my new vlog. Guys, ಸುಮಾರು ದಿನ ಆಯಿತು ನಾನು ವ್ಲಾಗ್ ಬಿಟ್ಟಿರಲಿಲ್ಲ. ಸ್ವಲ್ಪ ಆರಾಮಿರಲಿಲ್ಲ ಮತ್ತು ಹೆಲ್ತ್ ಇಶ್ಯೂ ಇತ್ತು, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಮತ್ತು ನೀವು ನೋಡ್ತಿರ್ಬೋದು ನನ್ನ ವಾಯ್ಸ್ ಇನ್ನೂ ಸರಿಯಾಗಲಿಲ್ಲ. ಅದು ಮೊನ್ನೆ ಮತ್ತೆ ನಾನು Coca Cola, cold Coca Cola ಕುಡಿದ್ಬಿಟ್ಟೆ. So ಹಾಗಾಗಿ ವಾಯ್ಸ್ ಮತ್ತೆ ಡಮಾರಾಯಿತು. ಸೊ ಇನ್ನೇನು ಹಬ್ಬಗಳು ಬಂತು, ಮತ್ತು ಆಲ್ರೆಡಿ ಶ್ರಾವಣ ಮಾಸ ಸ್ಟಾರ್ಟ್ ಆಗಿದೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಬಂತು, ನನ್ನ ಫೇವ್ರೆಟ್ ಹಬ್ಬ ಅಂತಲೇ ಹೇಳ್ಬೋದು. ಸೊ ಅದರ ಪ್ರಿಪ್ರೇಷನ್ ನಡೀತಾ ಇದೆ, ನಾನು ಕೂಡ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಅಂದರೆ ಮೂವತ್ತೊಂದನೇ ತಾರೀಕು ಮನೆಯೆಲ್ಲ ಫುಲ್ಲು ಕ್ಲೀನಿಂಗ್ ಮಾಡಿಕೊಂಡೆ. ಸೊ ಇವತ್ತು ನಾನು Meeshoಯಿಂದ ಒಂದಿಷ್ಟು ಪ್ರಾಡಕ್ಟ್ಸ್ ಆರ್ಡ್ರ್ ಹಾಕಿದ್ದೆ. ಸೊ ಅವೆಲ್ಲ ಬಂತು. ನನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಬ್ಬದ ತಯಾರಿಗೆ ಒಂದಿಷ್ಟು ಐಟಮ್ಸ್ ಆರ್ಡ್ರ್ ಹಾಕಿದ್ದೆ. ಸೊ ಐಟಮ್ಸ್ ಎಲ್ಲ ಬಂದಿದೆ. ನಿಮಗೆ ಐಟಮ್ಸ್ನ ಇಷ್ಟು ಐಟಮ್ನ ಆರ್ಡ್ರ್ ಹಾಕಿದ್ದೆ. ಒಂದು ದೊಡ್ಡ ಬಾಕ್ಸು, ಒಂದು ಚಿಕ್ಕ ಬಾಕ್ಸು ಮತ್ತು ಇನ್ನೊಂದು ಇದು ಒಂದು ಆರ್ಡ್ರ್ ಹಾಕಿದ್ದೆ. ಒಟ್ಟು ಮೂರು ಐಟಮ್ಸ್ನ ಆರ್ಡ್ರ್ ಹಾಕಿದ್ದೀನಿ. ಇದೊಂದು ಚಿಕ್ಕ ಬಾಕ್ಸ್, ಮೂರು ಐಟಮ್ಸು. ಸೊ ಇದರಲ್ಲಿ ಏನೇನಿದೆ ಅಂತ ಈಗ ಒಂದೊಂದೇ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇವೆಲ್ಲ ಡೆಕೋರೇಟಿವ್ ಐಟಮ್ಸು. ಸೊ ಮೊದಲನೇದು ನೋಡಿ ಇದು. ಸೊ ಮೊದಲನೇದು ಇದು ಹೇಳ್ತಿದ್ದೀನಿ. ಸೊ ಇದು ಮೊದಲನೇದು ಬಂದುಬಿಟ್ಟು ಇದು ಹಾಕಿದ್ದೆ ನೋಡಿ. ಸೊ ಗೈಸ್ ನೋಡಿ, ಮೊದಲನೇ ಪ್ಯಾಕ್ ಬಂದುಬಿಟ್ಟು ಇದು ವಾಲ್ ಹ್ಯಾಂಗಿಂಗ್ಸ್. ಸೊ ನೈಸ್ ನೋಡಿ ಗೈಸ್, ಇದು ನಾಲ್ಕಿದೆ, ಒಟ್ಟು ನಾಲ್ಕಿದೆ, ಹೀಗೆ ಬರುತ್ತೆ. ಸೊ ಟರ್ನ್ ಆಗ್ತಾ ಇದೆ ನೋಡಿ, ನೋಡ್ಬೋದು ನೀವಿದೆ. ಸೊ ಇಲ್ಲಿ ನೋಡಿ ಗೈಸ್, ಒನ್ ಟೂ ತ್ರೀ, ಒಂದು ಎರಡು ಮೂರು ನಾಲ್ಕು, ಒಟ್ಟು ಐದಿದೆ ಗೈಸ್. ಐದರಲ್ಲಿ ಏನಿದೆ ಅಂತಂದರೆ ನಮಗೆ ಮೂರು ಕಮಲದ್ದು ಎರಡಿದೆ. I mean ಇಲ್ಲಿ ಒಂದು ಕಾಣ್ಬೋದು ನಿಮ್ಗೆ ನೋಡಿ, ಮೂರು ಕಮಲದ್ದು ಎರಡಿದೆ ಮತ್ತು ಎರಡು ಕಮಲದ್ದು ಒಂದಿದೆ, ಒಂದು ಕಮಲದ್ದು. ಹೇಗೆ ಅಂತಂದರೆ ಮೂರು ಎರಡು ಒಂದು ಹೀಗೆ ಬ್ಯಾಕ್ಗ್ರೌಂಡ್ ಹಾಕೋದು. ಸೊ ನಾನು ಆವಾಗಲೇ ಹೇಳ್ದಂಗೆ ನನ್ನ ಬ್ಯಾಕ್ಗ್ರೌಂಡ್ ಗ್ರೀನ್ ಕಲರ್ದಿದೆ, ಹಾಗಾಗಿ ಪಿಂಕ್ ತೊಗೊಂಡೆ. ಆಪೋಸಿಟ್ ಕಲರ್ ಕಾಂಬಿನೇಷನ್ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸೊ ಗೈಸ್ ಇದೊಂದು ಪ್ಯಾಕ್ ಮಾಡಿದ್ದೀನಿ. ಸೊ ಇದೇನು ಮಾಡಿದ್ದಾರೆ ಅವರು, ಒಂದೇ ರಿಂಗ್ ಅಷ್ಟು ಹಾಕಿ ನಾಟ್ ಹಾಕಿದ್ದಾರೆ. ಇದು ನಾವು ದಾರ ಇದೆ, ಇಲ್ಲಿ ದಾರ ಬಿಚ್ಚಿದ್ರೆ ಸಿಂಗಲ್ ಆಗುತ್ತೆ. ಸೊ ಇದೊಂದು ಗೈಸ್ ನಾನು ತೊಗೊಂಡಿದ್ದು. ಸೊ ಇನ್ನೊಂದು ನೋಡ್ತೇವೆ ಹೇಳ್ತೀನಿ. ಇನ್ನೊಂದು ಗೈಸ್ ಇದು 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 ಒಂಥರ ವಾಲ್ ಡೆಕೋರೇಷನ್ ಅಂತಲೇ ಹೇಳ್ಬೋದು. ಈ ಕಲರ್ ಕೂಡ ಪಿಂಕು, ಸ್ವಲ್ಪ ಪಿಂಕ್ ಇಷ್ಟ. So guys second one, wow, wall flower. So ಇದು ಕೂಡ ತುಂಬ ಚೆನ್ನಾಗಿದೆ ಗೈಸ್. ಇದು ಚೆನ್ನಾಗಿದೆ, ಆರ್ಡ್ರ್ ಹಾಕಿದೆ. ಬಟ್ ಇದು ಮನೆ ಒಳಗೆ ಹಾಲಲ್ಲಿ ಹಾಕ್ಲೋ ಅಥವಾ ಹೊರಗಡೆ ಒಂದು ವಿಂಡೋ ಕಾಣಿಸ್ತದೆ ನಿಮ್ಗೆ, ಆ ವಿಂಡೋ ಹೊರಗಡೆ ಅಲ್ಲೊಂದು ಸಣ್ಣ ಪಾಟ್ ಇಟ್ಟಿದ್ದೀನಿ, ಅಲ್ಲಿ ಹಾಕ್ಲೋ ಗೊತ್ತಿಲ್ಲ. ಸೊ ಒಂದು ಚೆನ್ನಾಗಿದೆ ಅಂತ ಒಂದು ತರಿಸ್ದೆ. ಸೊ ಇದು ಆ್ಯಕ್ಚುಲಿ ಗ್ರೀನ್ ಕಲರ್, ಗ್ರೀನ್ಗೆ ಪಿಂಕ್ ಪೇಂಟ್ ಮಾಡಿದ್ದಾರೆ. ಸೊ ಗೈಸ್ ಹೀಗಿದೆ.
So third one third one man, any guess guess ಮಾಡೋಣ. ಸೊ ಏನಂತ ತೋರಿಸ್ತೀನಿ. So third one, wow guys, ಇದು ಹಾರ, ಹಾರ ಮೀನ್ಸ್ ತೋರಣ. ಸೊ ತೋರಣ ಗೈಸ್ ಇದು ಚೆನ್ನಾಗಿದೆ ಒಂಥರ. ಇನ್ನೊಂದು ಹಳೆದ ತೋರಣ ಸ್ವಲ್ಪ ಹಾಳಾಗಿತ್ತು ನೋಡಿ, ಕಾಣ್ಬೋದು ನಿಮಗೆ. ಸೊ ತೋರಣ ಗೈಸ್ ಹೀಗೆ ಬರುತ್ತೆ. ಸೊ ಈ ಕಮಲ್ದು ಹೂವು ಮತ್ತು ಇದಿದೆ. ಸೊ ಇಲ್ಲಿ ಗೈಸ್ ಹೀಗಿದೆ ತೋರಣ. ಸೊ ಈ ತೋರಣ, ಈ ಮೂರು ಪ್ರಾಡಕ್ಟ್ಸ್ ನಾನು ಮೀಶೋದಲ್ಲಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ರೇಟ್ ಕೂಡ ಕಡಿಮೆ. ಸೊ ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಅದರ ಲಿಂಕನ್ನು ಶೇರ್ ಮಾಡಿರ್ತೀನಿ ಗೈಸ್, ಮೀಶೋ ಆ್ಯಪಿಂದು. ಇದು ತೊಗೊಂಡಿದ್ದೆ ನಾನು ನೋಡಿ. ಸೊ ಈ ಮೂರು ಐಟಮ್ ತೊಗೊಂಡಿದ್ದೀನಿ. ಇನ್ನೂ ಎರಡು ಐಟಮ್ ಅಮೆಜಾನ್ನಲ್ಲಿ ಹಾಕಿದ್ದೀನಿ. ಸೊ ಅದು ಬರೋದಿದೆ, ಅದು ಯಾವತ್ತು ಬರುತ್ತೆ? ಟ್ಯೂಸ್ಡೇ ಬರುತ್ತೆ. ಸೊ ಮಂಡೇನೇ ಬರ್ಬೋದಂತ ಇದೆ. ಒಂದಂತೂ ನನ್ನ ಫೇವ್ರೇಟ್ ಗೈಸ್ ಅದು. ಸೊ ಇನ್ನೊಂದು ಏನಂತ ನಿಮಗೆ ಬಂದ ಕೂಡಲೇ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಗೈಸ್. ಸೊ ಗೈಸ್ ಇದು ಅಷ್ಟೇ, ಇದು ಅಮ್ಮನವ್ರಿಗೆ ಹಾಕಲಿಕ್ಕೆ ಹಾರ ಈ ಥರ ಸಿಗತ್ತೆ ಸಿಗುತ್ತೆ. ಸೊ ಇದು ನಾನು ತಗೊಂಡು ಎರಡು ವರ್ಷ ಆಯಿತು. ಸೊ ಇದು ಇದೇ ರಿಟರ್ನ್ ಬಾಕ್ಸಲ್ಲಿ ಕೊಟ್ಟಿರ್ತಾರೆ. ನಾವು ಹಿಂಗೆ ದಾರ ಹಾಕಿ ಕಟ್ಟಿ ಹೀಗೆ ಕಟ್ಬಿಟ್ಟು ನೋಡಿ, ನಾನು ಡಬಲ್ ಟೇಪ್ ಗಮ್ ಹಚ್ಚಿದ್ದೀನಿ. ಸೊ ಈ ಡಬಲ್ ಟೇಪ್ ಗಮ್ಮನ್ನು ಹಚ್ಚಿಬಿಟ್ಟು ಅಂಟಿಸ್ಬೇಕು. ಮತ್ತು ಇದೇ ಥರ ದಾರದಲ್ಲಿ ಹಾಕಿ ಕಟ್ಟಿ ಕವರೊಳಗೆ ಹೀಗೆ ಹಾಕಿಡಬೇಕು, ಇಲ್ಲ ಅಂದರೆ ಇದು ಹಾಳಾಗತ್ತೆ. ಸೊ ಇದು ನಾನು ತೊಗೊಂಡು ಎರಡು ವರ್ಷ ಆಯಿತು. ಸೊ ಇದು ಚೆನ್ನಾಗಿ ಬಂತು ನನಗೆ ಆ್ಯಕ್ಚುಲಿ. ನಾನು ಇದನ್ನು ತೊಗೊಂಡಿದ್ದು ಪೂಜಾ ಸೆಂಟ್ರಲ್ಲಿ. ಸೊ then ಇದು ಗೈಸ್, ಇದು ಏನಪ್ಪ ಅಂತಂದರೆ ಸೊಂಟದ ಪಟ್ಟಿ ಗೈಸ್. ಇದು ನೋಡಿ, ಸೊಂಟದ ಪಟ್ಟಿ ರೆಡಿ ರಂಗೋಲಿ ಎಲ್ಲ ಇದೆ. ಸೊ ಇದನ್ನು ಕೂಡ ನಾನು ನೀಟಾಗಿ ಒಂದು ಕವರಲ್ಲಿ ಹಾಕಿಟ್ಟಿದ್ದೆ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಕೂಡ ನಾನು ಪೂಜಾ ಸೆಂಟ್ರಲ್ಲಿ ತೊಗೊಂಡಿದ್ದೆ. ಸೊ ಇದು ನೋಡಿ ಗೈಸ್, ಇದು ರೆಡಿ ರಂಗೋಲಿ. ಇದನ್ನು ತೊಗೊಂಡು ನಾನು ಎರಡು ವರ್ಷ ಆಯಿತು ನೋಡಿ. ಇದು ರೆಡಿ ರಂಗೋಲಿ. Then ಇದು ಸೊಂಟದ ಪಟ್ಟಿ. ಮತ್ತು ಇದನ್ನು ತಲೆ ಹತ್ರ ಹಾಕ್ತಾರೆ ಗೈಸ್, ತಲೆ ಹಿಂಭಾಗ ಕಾಯಿ ಚುಂಗಿಗೆ ಸಿಕ್ಸೋದಿದು. ಸಿಕ್ಸಿ ಒಂದು ತಂತಿ ಸಿಗುತ್ತೆ, ಆ ತಂತಿ ಸಿಗುತ್ತೆ ತೆಗೆದು ಸೊಂಟದ ಪಟ್ಟಿ ಇಷ್ಟು ಸರ. ಸೊ ಇದಿಷ್ಟು ಹೀಗೆ ನೀಟಾಗಿ ಎತ್ತಿಟ್ಟಿದ್ದೆ ನಾನು. ಸೊ ಹಾಗಾಗಿ ಮೇಂಟೈನ್ ಮಾಡಬೇಕು ಗೈಸ್, ಮೇಂಟೈನ್ ಮಾಡದಿದ್ರೆ ಹಾಳಾಗತ್ತೆ. ಸೊ ಈಗ ನಾನು ನೀಟಾಗಿ ಒರೆಸ್ಬಿಟ್ಟು ಗಾಳೀಲಿ ಒಂದನ್ನು ಇಟ್ಬಿಟ್ಟು ಮತ್ತೆ ಕವರಿಗೆ ಹಾಕಿ ನೀಟಾಗಿ ಈ ಪರ್ಸೊಳಗೆ ಪೌಚ್ ಒಳಗೆ ಇಟ್ಟಿದ್ದೆ. ಸೊ ಗೈಸ್ ಇದು ಕೈ ನೋಡಿ, ಅಮ್ಮನವರ ಕೈ. ನಾನು ಕಾಲು ತೊಗೊಂಡಿಲ್ಲ, ಯಾಕೆ ಅಂತಂದರೆ ಕಾಲು ನಾನು ಕೂರಿಸಲ್ಲ, ಯಾಕೆ ಅಂತಂದರೆ ಸೀರೆ ನೆರಿಗೆ ಫುಲ್ ಬಂದುಬಿಡುತ್ತೆ ಕೆಳವರೆಗೂ, ಹಾಗಾಗಿ ನಾನು ಕಾಲು ಕೂರಿಸಲ್ಲ.
ಗೈಸ್, ಮತ್ತು ಈ ಸರಿ ಒಂದು
ಸೊ ಗೈಸ್ ಇದು ಕೈ. ಇನ್ನೊಂದು ಹೊಸ ಐಟಮ್ ತೊಗೊಂಡಿದ್ದೀನಿ. ಅದೇನಪ್ಪ ಅಂತಂದರೆ ಗೈಸ್ ಸಿಕ್ಕಾಕೋಗ್ಬಿಟ್ಟಿದೆ. ಸೊ ಗೈಸ್ ಜಡೆ, ದೇವರಿಗೆ ಜಡೆ ತೊಗೊಂಡಿದ್ದೀನಿ ಗೈಸ್ ನೋಡಿ. ನನ್ನ ಹತ್ರ ಆಲ್ರೆಡಿ ಒಂದು ಜಡೆ ಇದೆ, ಬಟ್ ನಾವು ಹಾಕಿದ್ದು ದೇವರಿಗೇನು ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಲೈಟ್ ವೆಯ್ಟ್ ಒಂದು ಜಡೆ ತೊಗೊಂಡಿದ್ದೀನಿ. ಸೊ ಗೈಸ್ ಜಡೆ ತೊಗೊಂಡಿದ್ದೀನಿ. ಮತ್ತು ಇನ್ನು ಕೆಲವು ಐಟಮ್ಸ್ ಎಲ್ಲ, ಸೊ ಬತ್ತಿ ಕಟ್ಟು, ಬಳೆ ಕಟ್ಟು, ಅರ್ಶಿನ ಕುಂಕುಮದ ಪಟ್ಟಣ, ಊದಿನ ಕಡ್ಡಿ. ಸೊ ಸಿಂಪಲ್ ಆಗಿರೋ ಗೆಜ್ಜೆ ಹಸ್ತ ತೊಗೊಂಡಿದ್ದೀನಿ.
ಸೊ ಆಮೇಲೆ ಬಾಗಿನ ಸೆಟ್ಟು. ಸೊ ಮೇನ್ ಗೈಸ್ ಬಳೆ ಕಟ್ ತೊಗೊಂಡಿದ್ದೀನಿ. ಫುಲ್ ಸಿಂಗಲ್ ಸಿಂಗಲ್ ತೊಗೊಳ್ಳೋ ಬದಲು ನಾನು ಒಂದು ಸೆಟ್ ತೊಗೊಂಡ್ಬಿಡ್ತೀನಿ, ನಿಮಗೆ ಕಮ್ಮಿಗೂ ಸಿಗುತ್ತೆ. ಸೊ ಬಳೆ ಕಟ್ ತೊಗೊಂಡಿದ್ದೀನಿ ಗೈಸ್. ಗೈಸ್ ಮತ್ತು ನವಧಾನ್ಯ. ಈ ನವಧಾನ್ಯ ಯಾಕೆ ಅಂತಂದರೆ ಏನೇ ಒಂದು ಪೂಜೆಗಳ ಕಾರ್ಯಕ್ರಮ ಮಾಡುವಾಗ ನವಧಾನ್ಯ ನೀಡ್ತಾರೆ. ಸೊ ನಾನು ಪ್ರತಿ ವರ್ಷ ಈ ನವಧಾನ್ಯ ನೀಡ್ತೀನಿ. ಆಮೇಲೆ ಪೂಜೆ ಮುಗಿದ್ಮೇಲೆ ಇದನ್ನು ನಾನು ಒಂದು ಆ ಪುರೋಹಿತರಿಗೆ ಕಾಣಿಕೆ ಮೂಲಕ ನೂರ ಒಂದು ರೂಪಾಯಿ ಹಾಕಿಬಿಟ್ಟು ನಾನು ಪುರೋಹಿತರಿಗೆ ನಮಸ್ಕಾರ ಮಾಡಿ ದಾನ ಮಾಡ್ತೀನಿ. ಏಕೆ ಅಂತಂದರೆ ಲಕ್ಷ್ಮೀ ಪೂಜೆನ ನಿರ್ವಿಘ್ನವಾಗಿ ನಡೆಸ್ಕೊಡು, ಅಂದರೆ ಯಾವುದೇ ವಿಘ್ನ ಬರದೆ ಒಳ್ಳೆ ರೀತಿ ನಡೆಸ್ಕೊಡು ಅಂತ ಹೇಳಿಬಿಟ್ಟು ನಾವು ಈ ನವಧಾನ್ಯನ ದೇವಿ ಮುಂದೆ ಇಟ್ಟಿರ್ತೀವಿ. ಸೊ ಇದು ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ದೇವಿ ಕಳಶ ಎಲ್ಲ ಇಳಿಸಾದ್ಮೇಲೆ ಸೊ ಒಂದಿನ ಹೋಗಿ ಒಬ್ಬ ಪುರೋಹಿತರಿಗೆ ಹೇಳಿದ್ದನ್ನು ದಕ್ಷಿಣೆ ಮುಖಾಂತರ ನಿಮ್ಮ ಕೈಲಾದಷ್ಟು ದಕ್ಷಿಣೆಯ ಮುಖ ದಕ್ಷಿಣೆ ಕೊಟ್ಬಿಟ್ಟು ಈ ನವಧಾನ್ಯ ಕೊಟ್ಬಿಟ್ಟು ಅವರಿಗೆ ನಮಸ್ಕಾರ ಮಾಡಿ ಬರ್ತೀವಿ. ಸೊ ಹಾಗಾಗಿ ನಾನು ವರ್ಷ ವರ್ಷ ಈ ನವಧಾನ್ಯ ಫಿಕ್ಸ್. ನಾನು ಅವಾಗ ಹೇಳಿದ್ನಲ್ಲ ಗೈಸ್, ಜುಟ್ಟಕ್ಕೆ ಇವರು ಪ್ಯಾಕ್ ಮಾಡಿದ್ದಾರೆ. ಸೊ ನೋಡಿ ಇಲ್ಲಿ ತಂತಿ ತೋರಿಸ್ತೀನಿ. ಸೊ ಇದೇ ತಂತಿ ಗೈಸ್, ನೋಡಿ ತೆಳ್ಳಗಿರೋ ತಂತಿ ಇವರು ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಸೊ ಯಾಕೆಂದರೆ ಇದು ಕರಿಮಣಿ ಗುಚ್ಚಿದೆ. ಸೊ ನಾನು ಬಾಗಿನಕ್ಕೆ ಕರಿಮಣಿ ಗುಚ್ಚು ಕೂಡ ಹಾಕ್ತೀನಿ ಒಂದೊಂದು. ಸೊ ನೋಡಿ ಇದು ಪ್ಯಾಕ್ ಮಾಡಿಸೋ ಇದೇ ತಂತಿ ಗೈಸ್, ನಿಮಗೆ ಫಿಕ್ಸ್ ಮಾಡುವಾಗ ತೋರಿಸ್ತೀನಿ ನಾನು. ನೋಡಿ ಇದೇ ತಂತಿ ಗೈಸ್. ಈ ತಂತಿ ಸುತ್ತಬಿಟ್ರೆ ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ ಆ ಜಡೆ. ಸೊ ಈ ಜಡೆಗೆ ತಂತಿ ಫಿಕ್ಸ್ ಮಾಡಿ ಜುಟ್ಟುಗೆ ಸುತ್ತಬೇಕು. ಸೊ ಆಲ್ರೆಡಿ ಸೀರೆ ಕೂಡ ತಂದಿದ್ದೀನಿ ನಾನು. ಆ ಸೀರೆ ಎಲ್ಲಿ ತಂದಿದ್ದೀನಿ ಅಂತ ಅಂತ ವಿಡಿಯೋದಲ್ಲೇ ಮುಂದೆ ತೋರಿಸ್ತೀನಿ ನಿಮಗೆ. ಸೀರೆ ಎಲ್ಲಿ ತೊಗೊಂಡಿದ್ದೀನಿ ನಾನು, ಯಾವ ಊರಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಆಲ್ರೆಡಿ ನಾನು ಅಂಗಡಿಗೆ ಹೋಗಿದ್ದೆ, ಎರಡು ಮೂರು ಸೀರೆ ತೊಗೊಂಬಂದಿದ್ದೆ. ಸೊ ನಮ್ಮೂರಲ್ಲೇ ಸೀರೆ ತೊಗೊಂಬಂದಿದ್ದೆ ತಾಳಗುಪ್ಪದಲ್ಲಿ. ಸೊ ಆ ಒಂದು ತುಣುಕು ಕೂಡ ನಿಮಗೆ ಮುಂದೆ ಬರುತ್ತೆ. ಸೊ ನೋಡಿ, ಬಟ್ ಸೀರೆ ಮಾತ್ರ ನಾನು ತೋರಿಸಲ್ಲ, ಯಾಕೆ ಅಂತಂದರೆ ನಾನು ದೇವ್ರಿಗೆ ಉಡಿಸ್ತೀನಲ್ಲ ಅವಾಗೇ ನೋಡ್ಬೇಕು ಸೀರೆ. ಯಾಕೆ ಅಂತಂದರೆ ಈಗ ತೋರಿಸ್ಬಿಟ್ರೆ ಸರ್ಪ್ರೈಸ್ ಹೋಗ್ಬಿಡುತ್ತೆ ಗೈಸ್. ಹಾಗಾಗಿ ಸೊ ಬಾಗಿನಕ್ಕೂ ನಾನು ಒಂದು ಸೀರೆ ತಂದಿದ್ದೀನಿ, ಸೆಮಿ ಮೈಸೂರು ಸಿಲ್ಕ್ ಸೀರೆ ತಂದಿದ್ದೀನಿ. ಸೊ ಅದು ಕೂಡ ನಾನು ಯಾರಿಗೆ ಬಾಗಿನ ಕೊಡ್ತೀನಿ ಈ ಸೀರೆ ಅಂತ ಅದು ವರಮಹಾಲಕ್ಷ್ಮಿ ಹಬ್ಬ ದಿನನೇ ಹಬ್ಬದ ಬ್ಲಾಗಲ್ಲಿ ನಿಮಗೆ ಗೊತ್ತಾಗತ್ತೆ. ದೇವ್ರಿಗೆ ಉಡ್ಸಿದ ಸೀರೆ ಯಾವ ಕಲರ್ ಕಾಂಬಿನೇಷನ್ ಮತ್ತು ಬಾಗಿನದ ಸೀರೆ ಕಾಂಬಿನೇಷನ್ ನಿಮಗೆ ವರಮಹಾಲಕ್ಷ್ಮಿ ವ್ಲಾಗಲ್ಲಿ ಗೊತ್ತಾಗತ್ತೆ ಗಾಯ್ಸ್.
ಸೊ ಬೆಳಗ್ಗೆ ಬೇಗ ಎದ್ದು ಪಟ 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 ಅಂತ ಕೆಲಸ ಮುಗಿಸಿ ನಾನು ಹೊರಟಿದ್ದು ತಾಳಗುಪ್ಪದ ಕಡೆ ಗೈಸ್. ಸೊ ಹೌದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸೀರೆ ತೊಗೋಬೇಕು ಅಂತ ತಾಳಗುಪ್ಪದ ಕಡೆ ಹೋಗ್ತಾ ಇದ್ದೀನಿ. ತಾಳಗುಪ್ಪದಲ್ಲಿ ಯಾವ ಅಂಗಡಿ ಏನು ಅಂತ ನಿಮಗೆ ಮುಂದೆ ವ್ಲಾಗಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ನಾನು ನನ್ನ ನಯನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಮಳೆ ಅವತ್ತು ಆಗ್ತಾನೆ ಸ್ವಲ್ಪ ಬಿಟ್ಟಿತ್ತು, ಸೂರ್ಯ ಕೂಡ ಲೈಟಾಗಿ ಬಂದು ನಮಗೆ ಗುಡ್ ಆಫ್ಟರ್ನೂನ್ ಹೇಳ್ತಾ ಇದ್ದ. ನಾವು ಹೊರಡೋತ್ತಿಗೆ ಹನ್ನೆರಡುವರೆ ಆಗಿತ್ತು. ಹಾಗಾಗಿ ಸೂರ್ಯ ಗುಡ್ ಆಫ್ಟರ್ನೂನ್ ಹೇಳ್ತಾ ಇದ್ದ ಗೈಸ್. ನೋಡಿ ಗದ್ದೆ ನೆಟ್ಟಿ ಮಾಡಿದ್ದಾರೆ, ನೇಚರ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಗೈಸ್. ಇದು ರೋಡು ಅದೇ ಮರ್ತೂರು. ಸೊ ಲಾಸ್ಟ್ ಒಂದು ಒಂದು ಐದಾರು ಬ್ಲಾಗ್ ಹಿಂದೆ ನಾನೊಂದು ಮರ್ತೂರು ಬ್ಲಾಗ್ ಹೇಳಿದ್ದೆ, ಮುಂಗಾರು ಮಳೆ ಶೂಟಿಂಗ್ ನಡೆದಿದ್ದು ಇಲ್ಲೇ ಗೈಸ್ ಅಂತ ಇಲ್ಲೇ ಅಂತ ಹೇಳಿದೆ ಗೈಸ್. ಸೊ ಅದೇ ಊರು. ಸೊ ಸಾಗರದಿಂದ ತಾಳಗುಪ್ಪ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಸೊ ನಾವು ತಾಳಗುಪ್ಪ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸೊ ಗೈಸ್ ನಾನು ಮತ್ತು ನಯನ ಹೋಗ್ತಾ ಇದ್ವಿ, ಆಟೋದಲ್ಲಿ ಹೋಗ್ತಾ ಇದ್ವಿ. ಏಕೆ ಅಂತಂದರೆ ಜೋಗ ಜೋಗಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ರು. ಹಾಗಾಗಿ ಬಸ್ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ನಮಗೆ ಹೋಗ್ತಾ ನಾವು ಖಾಲಿ ಕೈಯಲ್ಲಿ ಹೋದರೂ ಬರ್ತಾ ನಮಗೆ ಎರಡು ಮೂರು ಬ್ಯಾಗ್ಸ್ ಇತ್ತು, ಬ್ಲೌಸ್ ಪೀಸ್ಗಳೆಲ್ಲ ತುಂಬ ತರಬೇಕಿತ್ತು. ಹಾಗಾಗಿ ನಾವು ಆಟೋದಲ್ಲಿ ಹೋದ್ವಿ. ಮಾತಾಡ್ತಾ ಮಾತಾಡ್ತಾ ನಮಗೆ ತಾಳಗುಪ್ಪ ಬಂದಿದ್ದೇ ಗೊತ್ತಾಗಿಲ್ಲ. ಸೊ ಬಟ್ಟೆ ಅಂಗಡಿಗೆ ಲಗ್ಗೆ ಇಟ್ಟೇ ಬಿಟ್ವಿ. ನೋಡಿ ಗೈಸ್, ಅವರು ನಮಗೆ ಸೀರೆಗಳನ್ನು ತೋರಿಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ವೆರೈಟಿ ಸೀರೆ ಇದೆ ಗೈಸ್. ಇದು ತಾಳಗುಪ್ಪದ ಮೆಣಸುಗಾರ ಅಂಗಡಿ ಅಂತ. ನಾನು ನೋಡಿದ ಪ್ರಕಾರ ಒಂದು ಇಪ್ಪತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಅಂಗಡಿನ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್. ಸೊ ಸೀರೆ ಮತ್ತು ಬ್ಲೌಸ್ ಪೀಸ್ ಎಲ್ಲ ತೊಗೊಂಡು ನಾವು ಬಿಲ್ ಪೇ ಮಾಡಿಬಿಟ್ಟು ಸೀದಾ ಅಲ್ಲೇ ಮುಂದೆ ಬಂದಿದ್ದು ಒಂದು ಮಣ್ಣಿನ ಐಟ ಮಣ್ಣಿನ ಪ್ರಾಡಕ್ಟ್ಸ್ ಅಂಗಡಿಗೆ ಬಂದ್ವಿ. ಸೊ ನೀವು ನೋಡ್ತಾ ಇರ್ಬೋದು ಮಣ್ಣಿನ ಹಣತೆ, ಆಮೇಲೆ ವಿಗ್ರಹಗಳು ಮತ್ತು ವಾಟರ್ ಬಾಟಲ್ಸು, ಗಡಿಗೆ ಎಲ್ಲ ಕಾಣ್ಬೋದು. ಸೊ ನಮ್ಮ ನಯನ ಒಂದು ವಾಟರ್ ಬಾಟಲ್ ತೊಗೋಬೇಕು ಅಂತ ಅಂದ್ಲು. ಹಾಗಾಗಿ ಒಂದು ಮಣ್ಣಿನ ವಾಟರ್ ಬಾಟಲ್ ತೊಗೊಂಡ್ವಿ. ಅಲ್ಲಿಂದ ತೊಗೊಂಡು ಗೈಸ್, ನಾವು ಯಾವಾಗಲೂ ತಾಳಗುಪ್ಪ ಹೋಗ್ಬೇಕಾದ್ರೆ, ಜೋಗ ಹೋಗ್ಬೇಕಾದ್ರೆ ಈ ರೋಡಲ್ಲಿ ಒಂದು ಕಾಲು ಗಂಟೆ ಇರ್ತೀವಿ ಗಾಯ್ಸ್. ಇಲ್ಲಿ ಕಾಲು ಗಂಟೆ ಇದ್ಬಿಟ್ಟು ಆ ರೋಡಲ್ಲಿ ಸ್ವಲ್ಪ ಓಡಾಡಿಬಿಟ್ಟು ರೀಲ್ಸ್ ಎಲ್ಲ ಮಾಡಿಬಿಟ್ಟು ಹೋಗ್ತೀವಿ ನಾವು. ಸೊ ಗೈಸ್ ನೋಡಿ, ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕೂಲಾಗಿತ್ತು ವೆದರು. ಸೊ ಗೈಸ್, ನಾವು ಮೀನ್ಸ್ ನಾನು ಎಲ್ಲೇ ಹೋಗೋದಾದರೂ ನಮ್ಮ ತಿಮ್ಮಣ್ಣ ಅಂತ ಆಟೋ ಡ್ರೈವರು, ಸೊ ಅವ್ರನ್ನೇ ಸುಮಾರಿಗೆ ಎಲ್ಲ ಕಡೆ ನಾನು ಕರ್ಕೊಂಡು ಹೋಗ್ತೀನಿ. ಲಾಸ್ಟ್ ಟೈಮು ಚಿಕ್ಕ ತೋಟಕ್ಕೆ ಹೂವಿನ ಗಿಡ ತರೋಕ್ಕೂ ಇವ್ರನ್ನೇ ಕರ್ಕೊಂಡು ಹೋಗಿದ್ದೆ. ಗೈಸ್ ನೋಡಿ, ನಮ್ಮ ತಿಮ್ಮಣ್ಣ ಇವ್ರ ಆಟೋದಲ್ಲೇ ಬಂದಿದ್ದು ನಾನು. ಸೊ ತಾಳಗುಪ್ಪ ಹೋಗಿ ಶಾಪಿಂಗ್ ಮಾಡಿಕೊಂಡು ಮರ್ತೂರ ಹತ್ರ ಸೆಲ್ಫಿ ತೆಕ್ಕೊಂಡು ನಾವು ನಮ್ಮ ಪ್ರಯಾಣ ಸಾಗರ ಕಡೆ ಬರ್ತಾ ಇದ್ದೀವಿ ನಮ್ಮ ಮನೆಗೆ. ಸೊ ಗೈಸ್, ಇದು next day morning video start ಮಾಡಿದ್ದು. ಸೊ ಒಂದು ದಾಸವಾಳದ ಹೂ ಬಿಟ್ಟಿದೆ ನೋಡಿ ಗೈಸ್. ಸೊ ನೆಕ್ಸ್ಟ್ ಡೇ ಮಳೆ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು.
ಹೀಗೆ ಕೂತ್ರೆ.
ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ನಾಲ್ಕು ದಿನ ಬಿಟ್ಟು ನಾನು ಮತ್ತೆ ಹೋಗಿದ್ದು ನಮ್ಮ ಸಾಗರದ ಪೂಜಾ ಸೆಂಟ್ರಿಗೆ. ಸೊ ನೋಡಿ, ಇವರೇ ಪ್ರಸನ್ನ ಅಂತ ಓನರು. ಇಲ್ಲಿ ನಿಮಗೆ ಪೂಜೆಯ ಎಲ್ಲ ಐಟಮ್ ಸಿಗ್ತದೆ ಗೈಸ್. ಗೆಜ್ಜೆಸ್ತ್ರ ಹಿಡಿದು ಕಾಳು ಕಡಿಗಳು, ಆಮೇಲೆ ವರಮಹಾಲಕ್ಷ್ಮಿ ಐಟಮ್ಸು, ಪ್ರತಿಯೊಂದು ಹಬ್ಬದ ಐಟಮ್ಸ್ ಸಿಗ್ತದೆ. ಇವರೇ ಪ್ರಸನ್ನ ಅಂತ, ಪ್ರಸನ್ನಣ್ಣ ಅಂತ ಕರಿತೀವಿ ಗೈಸ್. ನೋಡಿ, ಗೆಜ್ಜೆಸ್ತ್ರ ವೆರೈಟಿ ವೆರೈಟಿ ಆಫ್ ಗೆಜ್ಜೆಸ್ತ್ರ ಇದೆ. ರಂಗೋಲಿ, ಬಣ್ಣ ರಂಗ್ ಬಣ್ಣದ ರಂಗೋಲಿಗಳು, ರಂಗೋಲಿ ರಂಗೋಲಿ ಬಿಡಿಸೋ ಚಿತ್ತಾರ, ಮತ್ತು ನಾನು ಅವಾಗ ತೋರಿಸ್ದಂಗೆ ಹಾರಗಳು, ವೆರೈಟಿ ವೆರೈಟಿ ಹಾರ ಎಲ್ಲ ಬಂದಿದೆ. ಸೊ ಜೇನುತುಪ್ಪ, ಅರಿಶಿನ, ಕುಂಕುಮ, ದೇವರ ಐಟಮ್ಸ್, ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲೇ ಇದೆ. ಮಾರ್ಕೆಟ್ ರಸ್ತೆಯಲ್ಲಿದೆ ಈ ಅಂಗಡಿ. ಒಮ್ಮೆ ನೀವು ಸಾಗರದವರೇ ಆದರೆ ವಿಸಿಟ್ ಕೊಟ್ಟಿರ್ತೀರ ಅನ್ಕೋತೀನಿ ನಾನು. ಸೊ ಬೇರೆ ಊರಿನವರಾದರೆ ಸಾಗರಕ್ಕೆ ಬಂದಿದ್ದರೆ ದಯವಿಟ್ಟು ಈ ಅಂಗಡಿಗೆ ಒಮ್ಮೆ ವಿಸಿಟ್ ಕೊಡಿ. ತುಂಬ ಚೆನ್ನಾಗಿದೆ ಐಟಮ್ಸು, ಹಾರಗಳು, ಕಮಲದ ಹೂಗಳು. ಅಲ್ಲಿ ನೋಡಿದ್ರೆ ನಂಗೆ ಗೊತ್ತಾಗತ್ತೆ ಏನೇನು ಐಟಮ್ಸ್ ಇದೆ ಅಂತ. ಎಂತಕ್ಕಂದರೆ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ ಗೈಸ್. ನೋಡಿ, ದೇವರ ದೀಪದಿಂದ ಹಿಡಿದು ಪೇಟೆಯಿಂದ ಹಿಡಿದು ಅಷ್ಟು ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ಸೊ ಇದು ಫಸ್ಟ್ ಫ್ಲೋರಲ್ಲಿದೆ. ಫಸ್ಟ್ ಫ್ಲೋರಿಗೆ ಹೋದೆ ನೋಡಿ, ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ ಗೈಸ್. ನಾನು ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ದೀನಿ, ಆವಾಗೆ ತೋರಿಸಿದ್ದೀನಿ ನಿಮಗೆ.
ಸೊ ನೋಡಿದ್ರಲ್ಲ ಗೈಸ್, ಎಷ್ಟು ಐಟಮ್ಸ್ ಇದೆ ಅಂತೇಳಿ ನೋಡಿ. ಮುಖವಾಡ ಸಮೇತ ಇದೆ. ಆ ಮುಖವಾಡ ನಂಗೆ ಇಷ್ಟ ಆಯಿತು ಆ್ಯಕ್ಚುಲಿ. ರೆಡಿ ರಂಗೋಲಿಗಳು, ಆಮೇಲೆ ಗೌರಿ ಮತ್ತು ಗಣೇಶ ಹಬ್ಬದ್ದು ಮತ್ತು ವರಮಹಾಲಕ್ಷ್ಮಿ ಹಬ್ಬದ್ದು ಒಂದಿಷ್ಟು ಐಟಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಐಟಮ್ಸ್ ತರಿಸಿದ್ದಾರೆ ಗೈಸ್. ಸೊ ಇವಿಷ್ಟು ಐಟಮ್ಸ್ ತೊಗೊಂಡೆ ನಾನು, ಬಿಲ್ ಮಾಡಿಸ್ತಾ ಇದ್ದೀನಿ. ಸೊ ಇವಿಷ್ಟು ಐಟಮ್ಸ್ ತೊಗೊಂಡು ನಾನು ಮನೆಗೆ ಬಂದೆ. ಇವಿಷ್ಟಾಗಿತ್ತು ಪ್ರಿಪ್ರೇಷನ್ ಆಫ್ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗೆ, ನನ್ನ ವ್ಲಾಗಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, tata, bye bye.